ಹಾ, ಯಾವುದು? ನಿನ್ನೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೀವಿ, ವಿಷ್ಣುವರ್ಧನ್ ಅವರಿಗೆ ಅವರ ಅವರಿಗೆ ಕರ್ನಾಟಕ ರತ್ನ ಕರ್ನಾಟಕ ರತ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಬಿ ಸರೋಜಾದೇವಿಯವ್ರಿಗೂ ಕೂಡ ಕರ್ನಾಟಕ ರತ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆಮೇಲೆ ಕುವೆಂಪು, ಕೆ ವಿ ಪುಟ್ಟಪ್ಪನವರು, ಅವರಿಗೆ ಮರಣೋತ್ತರ ಭಾರತ ರತ್ನ ಕೊಡಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಬರೀತಾ ಇದ್ದೀವಿ. ಇವತ್ತಿನವರಿಗೆ ಕೆ ವಿ ಪುಟ್ಟಪ್ಪನವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಕ್ಕಿಲ್ಲ. ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಿ, ಮರಣೋತ್ತರ ಕೊಡಿ ಅಂತ. ಇವ್ರಿಗೂ ಕೂಡ ನಾವು ಮರಣೋತ್ತರನೇ ಕೊಡ್ತಾ ಇರೋದು, ವಿಷ್ಣುವರ್ಧನ್ ಅವರಿಗೆ ಮತ್ತು ಬಿ ಸರೋಜಾದೇವಿಯವರು.
Sir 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 Shivajinagar metro Shivajinagar metro ಸ್ಟೇಷನ್ಗೆ ಹೆಸರು ಬದಲಾಯಿಸೋದಕ್ಕೆ ದೇವೇಂದ್ರ ಫಡ್ನವೀಸ್ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಶಿವಾಜಿನಗರ ಅಂತಾನೆ ಇರಬೇಕು, ಶಿವಾಜಿ ಹೆಸರೇ ಇರಬೇಕು, ಚೇಂಜ್ ಮಾಡಬಾರ್ದು ಅಂತ ಸೇಂಟ್ ಮಾಡಿಬಿಟ್ಟು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಹೇಳಿದ್ದಾರೆ.
ಅವರು ಸ್ವಲ್ಪ ಗೌರ್ಮೆಂಟ್ ಆಫ್ ಇಂಡಿಯಾ ಕೇಳಲಿ, ಈಗ ಅವ್ರಿಗೆ ಕಳಿಸ್ತೀವಿ, ಅಲ್ಲಿಗೆ ಮಾತಾಡಲಿ. ನೀವು ಮೆಂಬರ್ ಆಗಿರೋದೇ ಗೊತ್ತಿಲ್ವಲ್ಲಪ್ಪ.